ಅಯ್ಯೋ ಭಾಳ ಜನಕ್ಕೆ ನೋವು ಆಗ್ತಾ ಇದೆ ಪಾಪ ಅವರು ಇವರು ಬಂದಾಗೆಲ್ಲ ಮಳೆ ಬರೋಕ್ಕಿಲ್ಲ ಬರಗಾಲ ಬರುತ್ತೆ ಅಂತಿದ್ದವರಿಗೆಲ್ಲ ಈಗ ಪಾಪ ನಿದ್ದೆ ಬರಲ್ವೇನೋ ಏನಪ್ಪ ಕಾಂಗ್ರೆಸ್ ಸರ್ಕಾರದಲ್ಲಿ ಇಟ್ಟೊಂದು ವಿಜೃಂಭಣೆಯಿಂದ ಎಲ್ಲ ಕಟ್ಟೆಗಳು ತುಂಬ್ತಾ ಇದೆ ಎಲ್ಲ ಕೆರೆಗಳು ತುಂಬ್ತಾ ಇದೆ ಬೆಳೆ ಚೆನ್ನಾಗಿ ಆಗ್ತಾ ಇದೆ ಅವ್ರಿಗೆ ಸಂಕಟ ಆಗ್ಬೋದು ಅಷ್ಟೇ ಬಿಟ್ಟರೆ ಇನ್ನು ಜನ ಎಲ್ಲ ಖುಷಿಯಾಗಿರ್ತಾರೆ ನಮಗೂ ಬಹಳ ಖುಷಿ ಆಗ್ತಾ ಇದೆ ಸಾವಿರದ ಒಂಬೈನೂರ ನಲವತ್ತರಿಂದ ಈಚೆಗೆ ಫಸ್ಟ್ ಟೈಮು ಜೂನ್ನಲ್ಲಿ ಕಟ್ಟೆಗಳು ತುಂಬಿದೆ ಅಂದರೆ ಅದೊಂದು ಇತಿಹಾಸ ನಮ್ಮ ಭಾಗ್ಯ ಅಂತೇಳಿ ನಾನು ಅನ್ಕೋತೀನಿ ಹನ್ನೊಂದು ಗಂಟೆಗೆ ಇಲ್ಲ ಇಲ್ಲ ಇದೊಂದೇ ಅವತ್ತು ಕೆ ಆರ್ ಕೆ ಆರ್ ಎಸ್ ಒಂದೇ ಕೆ ಆರ್ ಎಸ್ ಒಂದೇ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಜಿಲ್ಲೆಯ ಶಾಸಕರು ಮೈಸೂರಿನ ಮಾದೇವಪ್ಪನವರು ವೆಂಕಟೇಶ್ವರು ಅಲ್ಲಿ ಶಾಸಕರು ಎಲ್ಲರೂ ಬರ್ತಾರೆ ಸರ್ ರಾಜಣ್ಣ ಅವರು ಹೆಡೆಕೆ ಕೊಡ್ತಾರೆ ಸರ್ ಸೆಪ್ಟೆಂಬರ್ ದೊಡ್ಡ ಕ್ರಾಂತಿ ಆಗುತ್ತೆ ಏನು ಕ್ರಾಂತಿ ನನಗೆ ಏನು ಗೊತ್ತಿಲ್ಲಪ್ಪ ನೀವು ರಾಜಣ್ಣವ್ರು ರೇಡಕ್ಕೆ ನಾನು ಮಾತ್ರ ಶಾಂತಿ ಈಗ ರಾಜಣ್ಣವ್ರನ್ನೇ ಕೇಳಿದ್ರೆ ಏನು ಅಂತ ಹೇಳ್ಬೋದು ನಾನು ನನಗೆ ಏನು ಗೊತ್ತಿದೆ ನಾನು ಸಿಕ್ಕಿಲ್ಲ ರಾಜಣ್ಣ ನಾನು ಕೇಳೋಣ ಅಂದಿದ್ದೀನಿ ಏನು ಕ್ರಾಂತಿ ಆಗ್ಬೋದು ಅಂತ ಬಟ್ ಕೇಳದಲೇ ನಾನು ಹೆಂಗ್ ಉತ್ತರ ಹೇಳಿ ಅಲ್ಲ ಸರ್ ಸಿಎಂ ಬದಲಾವಣೆ ಆಗುತ್ತಾ ಅಥವಾ ಸತ್ಯವಂತ ನನಗೆ ನನಗೆ ಗೊತ್ತಿಲ್ಲ ಸಿ ಏನು ಡಿ ಸಿ ಎಮ್ ಇಬ್ಬರು ഹാ피 ಆಗಿದ್ದಾರೆ ನನಗೇನು ಗೊತ್ತಿಲ್ಲ ಅವರಿಬ್ರು ನಮ್ಮ ಹೈಕಮಾಂಡ್ ಏನು ತೀರ್ಮಾನ ಅದಕ್ಕೆ ಬದ್ಧ ಅಂತ ಅವರಿಬ್ರು ಅಂತಾರೆ ಅದರಿಂದ ಅದ್ರ ಬಗ್ಗೆ ಏನು ಚರ್ಚೆ ಮಾಡ್ತೀವಿ ಅಲ್ಲಿ ಬೇರೆ ಸರ್ಕಾರದ ವಿಚಾರಗಳಿಗೆ ಪ್ರಧಾನಮಂತ್ರಿನ ಅಮಿತ್ ಶಾರನ್ನ ಫೈನಾನ್ಸ್ ಮಿನಿಸ್ಟರ್ನ ಭೇಟಿ ಮಾಡಕ್ಕೆ ಹೋಗಿದ್ರು ಆ ಸಂದರ್ಭದಲ್ಲಿ ಇಷ್ಟು ಊರದಿಂದ ಹೋದಾಗ ನಮ್ಮ ಪಕ್ಷದ ವರಿಷ್ಠರನ್ನ ಭೇಟಿ ಮಾಡ್ತಕ್ಕಂಥದ್ದು ಪ್ರಕ್ರಿಯೆ ಮುಖ್ಯಮಂತ್ರಿಗಳು ಮಾತನಾಡಿದ್ದಾರೆ ಬಂದಿದ್ದಾರೆ ಸೊ ಇನ್ನೂ ನಾಲ್ಕು ಜನ ಎಮ್ ಎಲ್ ಸಿ ಪ್ರಪೋಸಲ್ ಬೇರೆ ಪೆಂಡಿಂಗ್ ಇದೆ ಅದೆಲ್ಲ ಮಾತನಾಡಿದ್ದಾರೆ ಬಟ್ ಆದರೆ ನಮ್ಮಲ್ಲಿ ಎಲ್ಲವೂ ಗುಡ್ ಯಾವುದು ಆ ಥರದ ಘರ್ಷಣೆ ಇಲ್ಲ ಎಲ್ಲ ಚೆನ್ನಾಗಿದೆ ನಮ್ಮ ಉದ್ದೇಶ ಈಗ ಒಂದಷ್ಟು ಒಳ್ಳೆ ಮಳೆ ಬಿದ್ದಿದೆ ಏನಾರು ಮಾಡಿ ಜನರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಒಂದಷ್ಟು ಒಳ್ಳೆ ಬೆಳೆ ಸಿಕ್ಕಬೇಕು ಆ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ನಮ್ಮ ಕೃಷಿ ಇಲಾಖೆ ಕೆಲಸ ಮಾಡಬೇಕು ಮಾಡಿ ಈಗ ನಾವು ಮಂಡ್ಯ ಜಿಲ್ಲೆಯಲ್ಲಿ ಇಷ್ಟೆಲ್ಲ ಈ ನಮ್ಮ ಬಗ್ಗೆ ಅಸಮಾಧಾನ ಒಬ್ಬರು ಇರಬೇಡ ಅಂತ ಆದ್ರೆ ಆದದಾ ಏನಾರು ಇರ್ತಾರೆ ಸಣ್ಣ ಆಗ್ಬಿಟ್ಟದು ವೈಯಕ್ತಿಕವಾಗಿ ಅಥವಾ ಅವ್ರ ತಲೋಕನಲ್ಲ ಇದನ್ನು ಅವ್ರನ್ನ ಮುಖ್ಯಮಂತ್ರಿ ಅವರು ಸರಿಪಡಿಸ್ತಾರೆ ಕರೆದ ಅದೇ ಮಾತನಾಡಿದರೆ ಏನಾರು ಇದ್ರೆ ಹೇಳಿ ಅಂತ ಹೇಳಿದರೆ ಅದು ಸರಿಪಡಿಸ್ತಾರೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಸರ್ ಅದೇನು ನನಗೆ ಗೊತ್ತಿಲ್ಲ ರಾಜಣ್ಣವ್ರು ಆಯಿತು ಯಾರು ಎಲ್ಲರಿಗೂ ಮುಖ್ಯಮಂತ್ರಿ ಸ್ಥಾನ ಅಧ್ಯಕ್ಷ ಸ್ಥಾನ ಎಲ್ಲರೂ ಕೇಳಿದ್ರೆ ಅದು ಅವರವರ ಸ್ವ ಇಚ್ಛೆ ಬಟ್ ನನಗೆ ಆ ವಿಚಾರ ಯಾವುದು ಗೊತ್ತಿಲ್ಲ ನಾನು ಈಗ ಒನ್ಲಿ ನಮ್ಮ ರಾಜ್ಯದ ರೈತರಿಗೆ ಬೆಳೆಗೆ ಏನು ಬಿತ್ತನೆ ಗೊಬ್ಬರ ಔಷಧಿ ಕೊಡಬೇಕು ಎಲ್ಲೆಲ್ಲಿ ಮಳೆ ಬೀತಾದ್ರೆ ಅದ್ರ ಕಡೆ ಹೆಚ್ಚು ಗಮನ ಹರಿಸ್ತಾ ಇತ್ತು ಅದೆಲ್ಲ ನನಗೆ ಅವೆಲ್ಲ ಏನು ಗೊತ್ತಿಲ್ಲ ಗುರು ನಾನು ಈ ಕಡೆ ಇಷ್ಟು ಮೂವತ್ತೊಂದು ಜಿಲ್ಲೆನಲ್ಲೂ ಎಲ್ಲೆಲ್ಲಿ ಏನೇನು ಸಮಸ್ಯೆ ಅಂತ ನೋಡ್ಕೊಂಡು ಅದ್ರ ಕಡೆ ಗಮನ ಕೊಡ್ತಾ ಇದೀನಿ ನಾನು ಅದ್ರ ಕಡೆ ಅದನ್ನ ಅವರೆಲ್ಲ ನೋಡ್ಕೋತಾರೆ ಪಕ್ಷದಲ್ಲಿ ದೊಡ್ಡ ದೊಡ್ಡವರು ಇದ್ದಾರೆ ಹಿರಿಯರು ನನಗೆ ಕೊಟ್ಟಿರೋ ಜವಾಬ್ದಾರಿನ ನಾನು ನಿರ್ವಹಿಸಬೇಕಲ್ಲ ಇಲ್ಲೇನಾದ್ರು ಈಗ ಕೆ ಆರ್ ಎಸ್ ತುಂಬಿತು ಸೋಮವಾರ ಪೂಜೆ ಮಾಡಬೇಕು ಸೊ ಅಲ್ಲೆಲ್ಲ ಬೀದರಲ್ಲಿ ಒಂದು ಸೊ ಸೋಯಾಬೀನ್ ಕಡಿಮೆ ಇತ್ತು ಅಲ್ಲಿ ಮಧ್ಯಪ್ರದೇಶ ತರಿಸ್ತು ಡಿ ಎ ಪಿ ಕಡಿಮೆ ಇತ್ತು ಡೆಲ್ಲಿ ಕರೆಸ್ತೋ ಹರಿಸ್ತಾ ಇದೀನಿ ನಾನು ಇದನ್ನ ನೋಡ್ಕೊಂಡು ಕುದುಗೊಂಡ್ರೆ ಆಮೇಲೆ ರೈತರ ಪರಿಸ್ಥಿತಿ ಏನಾಗಬೇಕು ಅದೇನಿದೆ ತನಿಖೆ ಆಗುತ್ತೆ ಮನ್ಯ ಫಾರೆಸ್ಟ್ ಮಿನಿಸ್ಟ್ರು ಇವತ್ತು ಹೋಗಿದ್ದಾರೆ ಬೆಳಗ್ಗೆ ಸಿಕ್ಕಿದ್ರು ಯಾರು ಅದಕ್ಕೆ ಕಾರಣ ಕಟ್ತಿದ್ದಾರೆ ಅವ್ರ ಮೇಲೆ ಕಾನೂನು ಬದ್ಧ ಕ್ರಮ ಆಗುತ್ತೆ ಯಾಕೆ ಓವರ್ಲೇಕ್ ಮಾಡಿದ್ರಿ ನಾವು ಅವ್ರೇನು ಅದು ಮೂವರು ಲೇಪ್ ಮಾಡ್ತೀನಿ ಅಂತ ಹೇಳೋರ ಸುಮ್ಮನೆ ಯಾಕೆ ಅವ್ರಿಗೆ ನೋಡಿರಿ ಹನ್ನೊಂದನೇ ತಾರೀಕು ನಾವು ಪತ್ರ ಬರೆದಿದ್ದೀವಿ ಇಪ್ಪತ್ತನೇ ತಾರೀಕೆ ಮಾತನಾಡಿದ್ದೀನಿ ಇಪ್ಪತ್ತೊಂದನೇ ತಾರೀಕೆ ವೀಡಿಯೋ ಕಾನ್ಫರೆನ್ಸ್ ಮಾಡಿದ್ದಾರೆ ಅವತ್ತೇ ಕ್ಲಿಯರ್ ಮಾಡಿದ್ದಾರೆ ಇಪ್ಪತ್ತೆರಡಕ್ಕೆ ಅವ್ರು ಪತ್ರ ಬರೆದವ್ರೆ ಆಲ್ರೆಡಿ ಅಪ್ರೂವ್ಡ್ ಅಂತ ಹೇಳಿ ಅವ್ರಿಗೆ ಉತ್ತರ ಕೊಟ್ಟಿದ್ದಾರೆ ಅವರು ಕೇಂದ್ರ ಸಚಿವರು ಸರ್ಕಾರ ಪ್ರಯತ್ನ ಮಾಡ್ತಾ ಇದೆ ಮಾಡಿ ಅಂತ ಹೇಳಿದರೆ ಅದು ಅಪರಾಧ ಅಂತ ನಾನು ಹೇಳೋಕ್ಕಾಗತ್ತಾ ಇಂಥವೆಲ್ಲ ರಾಜಕಾರಣ ಮಾಡೋಕ್ಕೆ ನಾನು ಏನು ಕುಮಾರಸ್ವಾಮಿಯವರು ರಾಜಕಾರಣ ಬಂದಾಗ ಮಾತಾಡಿದ್ರೆ ರಾಜಕೀಯವಾಗಿ ಉತ್ತರ ಕೊಡ್ತೀನಿ ಈಗ ನಾವು ಮಾಡಿರೋ ಪ್ರಯತ್ನದಲ್ಲಿ ಈಗ ನಾನೇನೋ ಮಾಡ್ತಾ ಇರ್ತೀನಿ ರವಿ ಬಂದ್ಬಿಟ್ಟು ಸರ್ ಇದೊಂದು ಆಗ್ಲೇಬೇಕು ಸರ್ ನಮ್ಮ ಮಂತ್ರಿ ಹೇಳೋದಿಲ್ಲ ಅಂದ್ರೆ ಅದು ರವಿ ಯಾಕಪ್ಪ ಹೇಳ್ದೆ ಏನಕ್ಕಾಗತ್ತ ನಾನು ಅವರು ಒಳ್ಳೆ ದೃಷ್ಟಿಯಿಂದ ಹೇಳಿರ್ತಾರೆ ಓಕೆ ನೋಡಪ್ಪ ಮೊನ್ನೆ ಕರೆದಿದ್ದೆ ಅವರು ಕಾರಣಾಂತರದಿಂದ ಬರಲಿಕ್ಕೆ ಒಬ್ಬರು ಒಂದು ಸಂಘಟನೆ ದೇವನಹಳ್ಳಿ ಏನೋ ಒಂದು ಹೋರಾಟ ಇತ್ತು ಅಲ್ಲಿಗೆ ಹೋಗ್ತಾ ಅಂದರು ಅವ್ರು ಬಿಟ್ಟು ನಾವು ಬರೋದು ಹೆಂಗೆ ಅಂದರು ಇನ್ನೊಂದಷ್ಟು ಜನ ಒಂದೊಂದು ಥರ ಆಲೋಚನೆ ಮಾಡಿ ಹೇಳಿದ್ರು ಬಟ್ ನಾವು ಮೀಟಿಂಗ್ ಮಾಡಿದ್ರು ಯಾವುದೇ ಥರದ ಪೊಲ್ಯೂಷನ್ ಆಗಲಿ ಡ್ಯಾಮ್ ಸೇಫ್ಟಿಗಾಗಲಿ ತೊಂದರೆ ಇಲ್ಲ ಅಂಥೇಳಿ ತಜ್ಞರು ವರದಿ ಕೊಟ್ಟಿದ್ದಾರೆ ನಾನು ಇನ್ನೂ ಒಂದ್ಸಲಿ ಅವ್ರ ಜೊತೆ ಮಾತನಾಡ್ತೀನಿ ನಮ್ಮ ಸ್ಥಳೀಯ ಎಲ್ಲ ಸಂಘಟನೆಗಳು ರೈತರ ಜೊತೆ ಸೊ ಈಗ ಅವರ ತೀರ್ಮಾನಕ್ಕೆ ನಾನು ಹಿಂಗೆ ಇರಬೇಕು ಅಂತ ನಾನು ಹೇಳಕ್ಕಾಗಲ್ಲ ಮುಂದಿನ ದಿನಗಳಲ್ಲಿ ಸೂಕ್ತವಾದಂತ ತೀರ್ಮಾನವನ್ನು ಸೊ ಅವ್ರ ಜೊತೆ ಮಾತಾಡಿದ ನಂತರ ತಗೋತೀವಿ ಅವರಪ್ಪ ನಾವೆಲ್ಲ ನಾವೆಲ್ಲ ನಕಲಿ ಯಾರು ಹೇಳಿದ್ದಾರೆ ಅವರೇ ಅಸಲಿ ನಮಗೇನು ಬೇಜಾರೇನಿಲ್ಲ ಅವ್ರು ಏನಿಲ್ಲ ನಮ್ಮನ್ನು ಟೀಕೆ ಮಾಡಿದ್ರೆ ನಮ್ಗೆ ನೋವಾಗಲ್ಲ ನಾವೆಲ್ಲ ನಕಲಿ ಅಂದ್ರೆ ಅವರಿಗೆ ಅವರು ನಮ್ಮ ನಮ್ಮಲ್ಲಿ ಯಾರು ರೈತರು ಇರಬಾರ್ದು ಅಂತ ಕಾಂಗ್ರೆಸ್ ಸದಸ್ಯ ರೈತ ಅವರು ಸರ್ವೋದಯ ಪಕ್ಷ ಯಾರು ಹಂಗಾರೆ ರೈತರಲ್ವಾ ಈಗ ಮೊಹನ್ ನಮ್ಮಲ್ಲಿ ಕಿಸಾನ್ ಸಂಘ ಇದೆ ಕಿಸಾನ್ ಒಂದು ಡಿಪಾರ್ಟ್ಮೆಂಟ್ ಇದೆ ಶೆಲ್ ಇದೆ ಮೊಹನ್ ಅವನು ರೈತ ಅಲ್ವಾ ಮಧುರನು ಅಜ್ಜಳ್ಳಿ ರಾಮಕೃಷ್ಣ ಮನಿ ಅವನು ರೈತ ಅಲ್ವಾ ಯಾ ಅವ್ರನ್ನ ನಕಲಿ ಅಂದ್ರೆ ಏನರ್ಥ ಇವ್ರು ಹೋರಾಟ ಮಾಡ್ಲಿ ಬೇಡ ಅನ್ನಲ್ಲ ಸ್ವಾಗತ ಅವರು ಅಭಿಪ್ರಾಯ ಕೊಡ್ಲಿ ನಮಗೆ ಕೇಳ್ತೀವಿ ನಾವು ಮೀಟಿಂಗ್ ಮಾಡಿದ್ದೋ ಮೀಟಿಂಗ್ ಕರೆದಿದ್ದೋ ಇನ್ನೂ ಒಂದು ಮೀಟಿಂಗ್ ಕರಿತೀವಿ ಇನ್ನೂ ಸಲ ಮಾತಾಡ್ತೀವಿ ಇನ್ನೂ ಸಲ ಮಾತಾಡ್ತೀವಿ ಆದ್ರೆ ಬೇರೆ ಅವ್ರನ್ನ ಟೀಕೆ ಮಾಡಿದ್ರೆ ನಾವೇನು ಮಾಡಕ್ಕೆ ಅದ್ ಮಾಡ್ಕೊಳ್ಳಿ ಬಿಡಿ ನಕಿಲಿ ಅಂದ್ರೆ ನಾವು ಮೀಟಿಂಗ್ ಮಾಡ್ತಾ ಅವ್ರು ಬಂದ್ರು ಇವ್ರು ಬಂದ್ರು ಕೂರ್ಸ್ಕೊತಿದ್ದು ಈಗ ಇವರೆಲ್ಲ ಈ ಭಿನ್ನ ಇನ್ನ ಹೇಳಿದಾಗ ಅಂತ ಪೋಸ್ಟ್ ಮಾಡಿ ಮಾಡಿದ್ದೀವಿ ಅಲ್ಲಿ ಬಂದಿದ್ರು ಮತ್ತೆ ಬನ್ನಿ ಕೂತ್ಕೊಳ್ಳಿ ನೋಡಿ ಇನ್ನು ತಪ್ಪು ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ